ನಮ್ಮ ಕನ್ನಡದಾಗ ಒಂದು ಗಾದೆ ಮಾತದಲ್ರಿ, ಮಾಡಿದುಣ್ಣು ಮಾರಾಯ ಅಂತ. ಅದೇ ಕ್ಯಾಟಗರಿದಾಕಿದ್ದೀನಿ ನೋಡ್ರಿ ನಾನು. ನಾ ಮಾಡಿದ್ದು ನಾ ಉಳ್ಳತ್ತೀನಿ ರೀ ಈಗ. ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ, ಬ್ಲಾಗ್ನಾಗ ಏನೇನತ್ತ ಏನೇನು ಸುದ್ದಿ ಅಂತ ನೋಡಮ್ಮಂತ. ಚಿಕ್ಕು ಈಗ ಚಾಯ್ ರಸ್ ಕೊಡ್ಲಕತ್ತಿ ನೋಡ್ರಿ. ರಾತ್ರಿ ಎಲ್ಲ ಹಾಗೆ ಇಟ್ಕೆಸಿಂದ ಮಕ್ಕೊಂಡ್ಬಿಟ್ಟಿದ್ದು ಎಲ್ಲ ಅಲ್ಲಿದ್ದು ಅಲ್ಲಿ ಅವ ನೋಡ್ರಿ ಸಾಮಾನುಗಳು. ಈಗ ಎಲ್ಲ ಇವೆಲ್ಲ ತೊಳಿಬೇಕು ಈಗ ನಾ. ಬೆಳಗ್ಗೆ ಬೆಳಗ್ಗೆ ನೋಡ್ರಿ, ಈಗ ಹೊರಗಿನ ವಾತಾವರಣ ಹಿಂಗದ ನೋಡ್ರಿ, ಎಕ್ದಮ್ ಮಸ್ತ್ ಅನ್ನತ್ತ ಶಿಸ್ತನ್ನತ್ತ ಮಾಡ್ರಿ ಆಗ್ಯದ. ಏನು ಮಾಡ್ತದೇನೋ, ಮಳೆ ಬರ್ತದ ಬಿಡ್ತದ ಅದ್ರ ಏನೋ ಗೊತ್ತಿಲ್ಲ. ಕೌದಿ ಅದು ಒಗಿಬೇಕಲ್ಲಕತ್ತೀನಿ ರೀ. ಭಾಳ ಅಂದ್ರೆ ಭಾಳ ಹುಳ ಆಗ್ಯಾರ ನಮ್ಮ ಮನ್ಯಾಗ, ಅವ್ರು ರಕ್ತ ಹೀರವ್. ಏನು ಮಾಡ್ಬೇಕು ಅರ್ಥನೇ ಆಗಲ್ಲ ಆಗ್ಯದ.
ಎಲ್ರಿಗೂ ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ, welcome to Ambika Santosh kutumba vlogs.
ಹುಳ ಎಷ್ಟಾಗ್ಯ ಚಿಕ್ಕು? ಏಸ್ ಹೊಡೆದೇವು ನಾನಿ ಕಲ್ತೀಗ? ಕಮ್ಸೆ ಕಮ್ ಒಂದು 50ರ ಹೊಡೆದಿವಿಲ್. ಅಷ್ಟು ಜಾಸ್ತಿ ಆಗ್ಬಿಟ್ಟವ್ರಿ. ನಾ ಏನು ಮಾಡಿರ, ಅಷ್ಟು ಅಷ್ಟು ಜಾಸ್ತಿ ಆಗ್ಯಾವ ನೋಡಿ. ಈಗ ಮನಿ ತುಂಬ ಹೊಡೆದೇ ಹೊಡೆದು ಹೊಡೆದೇ ಹೊಡೆದ.
ನಾ ಎದ್ದಿಲ್ಲ.
ಇಲ್ಲಿ ನೋಡ್ರಿ ಈಗ.
दिख रहा था या पैर.
ಎಲ್ಲ ಹೊಡೆದೀವಿ ನಾವು ಈಗ. ಯಾಕೆ ನೋಡ್ರಿ ಈಗ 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 ಏನು ಮಾಡಿರಿ, ಹಿಂಗೆ ಹೊಡೆದು ಬಿಡ್ಲತ್ತೀನಿ. ಅಟ್ಟೆ ತಲೆ ಔಟ್ ಆಲತ್ತದ್ರಿ ನಂದೀಗ. ಈಗ ಹಾಸಿಗೆ ಎಲ್ಲ ಮುದುಡಿ ಝಾಡ್ಸಿ ಝಾಡ್ಸಿ ಇದು ಮಾಡ್ಲಕತ್ತೀವಿ ರೀ. ಅಷ್ಟು ಜಾಸ್ತಿ ಆಗ್ಬಿಟ್ಟವ ನೋಡ್ರಿ ಈಗ. ಯಾಕೆ ಹಿಂಗೆ ಆಗ್ಯಾವ ನೋಡ್ರಿ ಈಗ, ಹಿಂಗೆ ತತ್ತಿ ಇಟ್ಟವ ನೋಡ್ರಿ ಈಗ. ಈಗ ಇದಕ್ಕೆ ಏನು ಮಾಡ್ಬೇಕು, ನಮಗೂ ಏನು ಅರ್ಥನೇ ಆಲಾರ್ದಂಗೆ ಆಗ್ಯದ ನೋಡ್ರಿ ಈಗ. ಕಿಲ್ ನೋಡ್ರಿ ಈಗ. ನಾನು ಚಿಕ್ಕು ಇಷ್ಟು ಹೊಡೆದಿವಿ ಈಗ. ಈಗ ಹೊಡೆದೇ ಹೊಡೆದಿವಿ, ಈಗ ಹೊಡೆದೇ ಹೊಡೆದಿವಿ. ಈಗ ಮನೆ ತುಂಬ ಹೊಡೆದಿವಿ ನೋಡ್ರಿ ಅವನ ಕಲ್ತಿಗೆಸಿನ. ಈಗ ಈಗ ಸಾಯಿಸಿ ಸಾಯಿಸಿ ಹೆಂಗೆ ಒಕ್ಕಟ್ಟಿವಿ ನೋಡ್ರಿ ನಾವು. ಈಗ ಮುಂಜೆ ಹಿಡ್ದು ಎದ್ದಾಗಿನ ಹಿಡಿದು ಇದೇ ಕೆಲಸ ನಡೀತದ್ರಿ ಅವಂದು ನಂದು. ಯಾಕೆ ನೋಡ್ರಿ ಈಗ. ಒಂದು ಸೈಡ್ ನಿಂತು ಹೋಗು, ಚಾವ್ ಮಾಡಬೇಡ ಹೇಳ್ತೀನಿ. ಬಾಯ್. ಹ್ಞೂ, ಚಿಕ್ಕಣ್ಣ ಹೋದ ನೋಡ್ರಿ. ಅರ್ಧಂಬರ್ಧ ಚಾ ತಿಂದ ಕೇಸಿನ ಕುಡ್ದ ಕೇಸಿನ ಏನು ಸಾಬಿನ ಮನ್ಕೊಂಡ ನೋಡ್ರಿ. ನಾ ಏನು ಮಾಡಿ ನನಗೇನು ಅರ್ಥ ಆಗಲ್ಲ ಆಗ್ಯದ ನೋಡಿ. ಭಯಂಕರ ಹುಳ ಆಗ್ಬಿಟ್ಟವ್ರಿ ಇಷ್ಟು ಪೂರ ಹಿಂಗೆ ಪೂರ ಹಿಂಗೆ ಹೇಳಪ್ಲೇ ಇಲ್ಲ ನೋಡ್ರಿ, ಶಬ್ದ ನಿಂತು ಹೇಳಪ್ಲೇ ಇಲ್ಲ ನೋಡ್ರಿ. ನಮ್ಗೆ ನೋಡಿ ನಂಗೆ ಹೊಡ್ದು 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 ನನ್ನ ಕೈನೇ ಬ್ಯಾನಿ ಎದ್ದತ್ರಿ. ಕಮ್ಸೆ ಕಮ್ ಹೇಳ್ತಾರೆ ಒಂದು 50-60 ಹೊಡೆದೇವ್ರಿ ನಾನು ಚಿಕ್ಕಿ ಕಲ್ತಿ. ಸೊ ಅಷ್ಟು ಹುಳ ಹೊಡೆದೀವಿ ನೋಡ್ರಿ ಎಷ್ಟೊತ್ತನ ಈಗ ರೀ. ಅವ್ನೇನು ಸ್ಕೂಲಿಗೆ ಹೋಗ್ಲಕ್ಕೆ ಲೇಟ್ ಆಯ್ತು. ಹೊಡೆದೇ ಹೊಡೆದು ಮನೆ ಪೂರಾ ಈಗ ಹೊಸ ಮನೆ ಅಂತ ಇದಕ್ಕೆ ಯಾರಂತ ಎಲ್ಲಿ ನೋಡಿದ್ರೆ ಈಗ ಇವ್ ರಕ್ತ ಪಕ್ತ. ಈಗ ಈಗ ರೀ ಹೊಡೆದೇ ಹೊಡೆದು ಹೊಡೆದೇ ಹೊಡೆದು ಸಿಕ್ಕಾಪಟ್ಟೆ ಹೊಡೆದೀವಿ ನೋಡ್ರಿ. ಓಕೆ, ಈಗ ನಾನು ನೋಡ್ರಿ ಈಗ ಇವೆರಡು ಬಕೆಟ್ ಬಟ್ಟೆ ಒಕ್ಕೊಂಡಿನಿ ನೋಡ್ರಿ. ಇದ್ರಾಗೂ ಫುಲ್ ಒತ್ತಿ ಒತ್ತಿ ತುಂಬಿನ್ರಿ, ಇದ್ರಾಗೂ ಒತ್ತಿ ಒತ್ತಿ ತುಂಬಿ ನೋಡ್ರಿ. ಇಷ್ಟು ಬಟ್ಟೆ ಒಕ್ಕೊಂಡಿನಿ, ವಾಷಿಂಗ್ ಮಷಿನ್ದಾಗ ಒಣಗಕ್ಕೆ ಹಾಕ್ತೀನಿ ರೀ ಇವಕ್ಕೆ. ನೋಡ್ರಿ, ನಾ ಈಗ ಇಷ್ಟು ಬಟ್ಟೆಗಳು ನೋಡ್ರಿ ಚಂದನತ್ತ ಈಗ ಒಣಗ್ಸಕತ್ತೀನಿ ನೋಡ್ರಿ. ಕೌದಿಗಳು ಒಗ್ದಿಲ್ರಿ ಅವಕ್ಕ, ಹಾಗೆ ಸುಮ್ಮನೆ ಬಿಸಿಲಿಗೆ ಅನ್ಕೆಸಿಂದ್ರ ಹಾಕ್ಲಕತ್ತೀನಿ. ಮತ್ತಂದ್ರೆ ಬಟ್ಟೆ ಅವಲ್ರಿ, 3 ದಿನದ ಬಟ್ಟೆ ಇದ್ವಿ ನೋಡ್ರಿ, ಅವು ಇಷ್ಟು ಒಕ್ಕೊಂಡ್ಬಿಟ್ಟೆ ನೋಡ್ರಿ. ಅವನು ಇಷ್ಟು ಬಟ್ಟೆ ಹಾಕ್ಲಕತ್ತೀನಿ ನೋಡ್ರಿ.
ಕೈಯರಿ ಎಷ್ಟು ಬ್ಯಾನಿ ಆಲತ್ತಿತ್ರಿ ನಂದು, ಭಯಂಕರ ಬ್ಯಾನಿ ಆಲತ್ತಿತ್ತು ನೋಡ್ರಿ. ನಾ ಕ್ಲಾಸಿಗೆ ಹೋಗ್ಲಿ ಬೇಡ, ಹೋಗ್ಲಿ ಬೇಡ ಅಂತ ಯೋಚನೆ ಮಾಡ್ಕೋತಿ ಕುಂತೀನಿ ನೋಡ್ರಿ. ಬಟ್ ಏನು ಮಾಡಲಿ ರೀ, ಅದರ ರೇಣು ಮ್ಯಾಮ್ ಫೋನ್ ಮಾಡ್ಲಕತ್ತಾರ, ಬಾ ಕ್ಲಾಸಿಗೆ ಅದಲ್ಲ, ಪ್ರಾಕ್ಟೀಸ್ ಅದು ಮಾಡಕತ್ತಿ, ಬಿಟ್ರೆ ಬಿಡೋದೇ ಆಗ್ತದ ಅಂತ ಅಲ್ಲತ್ತಿದ್ರು. ಸೊ ಹಂಗಂತ ಕೇಸಿಂದ ಯೋಚನೆ ಮಾಡ್ತೀನಿ, ಹೋದ್ರೆ ಹೋದ ಬಿಟ್ರೆ ಬಿಟ್ಟೆ ಅಂತ ಅನ್ಕೋತ ಕುಂತೀನಿ ರೀ ನಾನು. ಬಟ್ ಬಟ್ಟೆಗಳು ಅವ ನೋಡ್ರಿ, ಅವು ಮಾತ್ರ ಜಗ್ಗಿ ಅಂದ್ರೆ ಜಗ್ಗಿ ಅವ ನೋಡ್ರಿ. ಈಗ ಇಷ್ಟು ಬಟ್ಟೆ ಆಗ್ಬಿಟ್ಟವ್ರಿ, ಒತ್ತಟ್ಟೆ ಒಗ್ಯೋದಾಗ್ಯದ ನೋಡ್ರಿ ನನಗೆ. ಯಾವಾಗಾದ್ರೂ ಭೀ ನಾನೇ ಒಗಿಬೇಕಲ್ರಿ, ಹಂಗೆ ಅನ್ಕೇಸಿಂದ ಆರಾಮ್ಸೆ ನಾನೇ ಒಕ್ಕೋತೀನಿ. ಬೇಕಾದ್ರೆ ಯಾವಾಗ ಭೀ ಟೈಮ್ ಸಿಗ್ತಾವ ಅವಾಗ ಒಗೆದು ಇಟ್ಬಿಡೋದು. ಈಗ ಮಿಕ್ಕುನ್ ಸಲುವಾಗಿ ಚಾ ಮತ್ತು ನನ್ನ ಸಲುವಾಗಿ ಚಾ ಹಾಕೊಂಡು ಬಂದೀನಿ ನೋಡ್ರಿ. ಅವ ಚಾಯ್ ರಸ್ತಿತ್ತಾನ, ನಾ ಅಂದ್ರೆ ಒಂದು ಫುಲ್ಕೆದ ಅದು ತೊಗೊಲತ್ತೀನಿ ನೋಡ್ರಿ. ನೋಡ್ರಿ.
ಎಲ್ಲರಿಗೂ ನಮಸ್ಕಾರ, good morning, welcome to Ambika Santosh kutumba vlogs.
ಹಾಂ, welcome to Ambika Santosh kutumba vlog. ನೋಡ್ರಿ, ಏನು ಕತ್ತಿ ಆಗ್ಯದ ಅಂದ್ರೆ ಇಷ್ಟು ಕೆಲಸ ಮಾಡಿದ್ರಿ, ಬಟ್ಟೆ ಇಷ್ಟು ಒಗ್ದೀನಿ, ಬೆಳಗ್ಗೆ ಎದ್ದೀನಿ, ಇಷ್ಟು ಬಟ್ಟೆ ಒಗ್ದೀನಿ, ಇಷ್ಟು ಭಾಂಡೆ ತಿಕ್ಕಿನಿ, ಇವ ಮನ್ಕೊಂಡಿದ್ದೆ. ಆಯ್ತಪ್ಪ, ಇವ ಮನ್ಕೊಂಡನ, ಫೋನ್ ನೋಡ್ಕೋತ ಕುಂದ್ರಮ್ಮಿ ಅಂತ ಕೇಸಿಂದ ಫೋನ್ ನೋಡ್ಕೋತ ಕುಂತೀನಿ ರೀ. ನಾನು ಮಕ್ಕೊಂಡ್ಬಿಟ್ಟಿನಿ ಗೊತ್ತಿಲ್ಲ, ಚಲೋ ಒಂದು ತಾಸು ಮಕ್ಕೊಂಡ್ಬಿಟ್ಟಿನಿ ನಾನು. 9ರ ನಿಂತು ಈಗ 10 ಆಲತ್ತ ಟೈಮ ಮಕ್ಕೊಂಡ್ ನಂದು 10 ಆಲತ್ತದಪ್ಪ, 11 ಕ್ಲಾಸಿಗೆ ಹೋಗ್ಬೇಕು ನಾ ಅಂತ ಎದ್ದು ನಾನ್ ಸ್ಟಾಪ್ ಹೋಗಿ ಬಡ ಬಡ ಬಟ್ಟೆ ಒಣಗ್ಸ್ದೆ, ಇಷ್ಟು ಕೌದಿ ಒಣಗ್ಸ್ದೆ, ಎಲ್ಲ ಮಾಡ್ದೆ, ಕಸ ಗುಡ್ಸ್ಕೊಂಡು ಎಲ್ಲ ಮಾಡಿ ಸ್ನಾನ ಮಾಡಿ ಅವನಿನೂ ರೆಡಿ ಮಾಡಿ ನಾನು ರೆಡಿಯಾಗಿ ಒಂದು ತಾಸ್ನಾಗ ಎಲ್ಲ ಮುಗಿಸ್ಕೊಂಡು ಕುಂತು ಬಿಟ್ಟೀವಿ ನಾವು. ಹೌದಿಲ್ಲ? ನಡ್ರಿ ಹೋಗಮ್ಮ ಈಗ ಜಲ್ದಿ ಜಲ್ದಿ ಕ್ಲಾಸಿಗೆ, ಈಗ ಟೈಮ್ ಆಲತ್ತದ. ಮ್ಯಾಮ್ನು ಫೋನ್ ಮಾಡ್ಲತ್ತೀರಿ, ಬಂದಿಲ್ಲ ಎನ್ನಿ ಅಂತ ಕೇಸಿನ. ನೋಡ್ರಿ, ಈಗ ನಾನು ಮಿಕ್ಕಣ್ ಇಬ್ರು ಕಲ್ತ್ ಕೇಸಿನ ಈಗ ಕ್ಲಾಸಿಗೆ ಹೋಲತ್ತಿ ಇಲ್ಲ ಮಮ್ಮ. ಮತ್ತು ಮಾಡಿದುಣ್ಣು ಮಾರೆ ಅಂತ ನಂಬಲ್ಲಿ ಗಾದಿ ಮಾತೆ ಹೋದೆ ಮಕ್ಕೊಂಡ್ಬಿಟ್ಟಿದೀವಿ. ಮತ್ತು ಎದ್ ಕೇಸಿನ ಜಲ್ದಿ ಜಲ್ದಿ ಎಲ್ಲ ರೆಡಿಯಾಗಿ ಎಲ್ಲ ಮಾಡ್ಕೊಂಡು ಕೇಸಿನ ಹೊಲತ್ತಿನೊಳಗೆ ದೇವ್ರ ಆಶೀರ್ವಾದ ತಗೋರೆಗಲ್ ದೇವ್ರ ಇಟ್ಟಾರ ಯಾರೋ ತಂದ್ ಕೇಸಿನ. ಬಾ ಮಮ್ಮ, ಟೈಮ್ ಆಲತ್ತದ ಬಾ. ನೋಡ್ರಿ, ಇದು ನಂದು ಈಗ ಇವತ್ತು ಕ್ಲೀನ್ ಮಾಡ್ಲಕತ್ತೀನಿ ನೋಡ್ರಿ. इसको ಮೆನಿಕ್ಯೂರ್ बोलते ना, ಮೆನಿಕ್ಯೂರ್ ಮಾಡ್ಲಕತ್ತೀನಿ ನೋಡ್ರಿ ನಾ ಇವತ್ತು. ಫಸ್ಟಿಗೆ ಈಗ ಏನು ಹಚ್ಚಿನ ಅಂದ್ರೆ ನೋಡ್ರಿ, ಕ್ಲೀನ್ಸಿಂಗ್ ಹಚ್ಚಲತ್ತೀನಿ ನೋಡ್ರಿ. ಫಸ್ಟ್ ಎಲ್ಲಕ್ಕಿಂತ ಫಸ್ಟಿಗೆ ಕ್ಲೀನ್ಸಿಂಗ್ ಮಾಡಕತ್ತೀನಿ ನೋಡ್ರಿ. ಬಸ್ ನೋಡ್ರಿ,
शर्ट्स की ऐसी ही होती है, ऐसे।
ಫಸ್ಟ್ ಐತು, ಸೆಕೆಂಡ್ ಐತು, ಇದು ಥರ್ಡ್ ಐತು.
हाँ, इनकी ऐसी ही फिटिंग आती है।
ನನ್ನ ಪ್ರಾಡಕ್ಟ್ ಬೇರೆ ಇದು, ಬಟ್ ಇವ್ರ ಪ್ರಾಡಕ್ಟ್ ಕೂಡ ಬೇರೆ ಅವ.
ನೋಡ್ರಿ, ನಾ ಈತ ಜೂಯಿಂದೀಗ ಮೆನಿಕ್ಯೂರ್ ಮಾಡಿ ನೋಡ್ರಿ, ಎಷ್ಟು ಮಸ್ತ್ ಮಾಡಿ ನೋಡ್ರಿ. कैसा लगा आपको?
अच्छा लगा बहुत।
हाँ?
अच्छा लगा।
अच्छा लगा? एकदम मस्त?
मस्त, एकदम मस्त, बढ़िया।
हाँ? इसको तो नींद आ रहा है. ಈಗಿಗ್ರೆ ನಿದ್ದೆ ಹೊಂಟದ, ಫುಲ್ ಎಂಜಾಯ್ ಮಾಡ್ಯಾಳ್ರಿ ಮಾಡಿಸ್ಕೋತ ಮಾಡಿಸ್ಕೋತ. ಬಟ್ ಆಕಿನ ಕೈ ಬಕ್ಕುಳ್ ಹಿಂಗೆ ರೆಡ್ ರೆಡ್ ಆಗ್ಲಕತ್ತದ. ಬಟ್ अच्छा लगा ना?
अच्छा लगा।
ನೋಡ್ರಿ ಇವ್ರದೀಗ ವಾ ಫೋಟೋ ಸೆಷನ್ ನಡೆದ ನಮ್ಮ ಮ್ಯಾಮ್ಗಳದಾಗ. <laughs> Okay ma'am, bye bye bye, मैं जा रही हूँ, घर जा रही हूँ. ನಾನು ಮಿಕ್ಕು ಇಬ್ರು ಬಂದೆ. भैया, दो दे देना छाछ के ಪ್ಯಾಕೆಟ್. ಎರಡು ಮಜ್ಜಿಗೆ ಪ್ಯಾಕೆಟ್ ತೊಗೊಂಡು ಹೋಲತ್ತಿ ನೋಡಿ. ನಾ ಆಲೂ ಬದ್ನಿಕಾಯಿ ಪಲ್ಯ ಅದ ರೀ, ನಾ ಚಪಾತಿಗೆ ಏನೋ ಹಿಟ್ಟು ಅದ ರೀ, ಏನೋ ಚಪಾತಿ ಮಾಡ್ಕೊತೀನಿ. ಆಯ್ತು, ಅನ್ನ ಅದ ಹೆಂಗೆ. ಸೊ ಈಗ ಮಧ್ಯಾಹ್ನ ಊಟ ಅದೇ ಆಗ್ಬಿಡ್ತದೆ ನೋಡಿ. ಎರಡು ಮಜ್ಜಿಗೆ ಪ್ಯಾಕೆಟ್ ತೊಗೊಂಡು ಹೋಗ್ತೀನಿ. ಇಲ್ಲಿ ಇಲ್ಲಿ ಬೇರೆದೇನು ಸಾಮಾನು ಕೊಡ್ಸೋದಿಲ್ಲ. ಕೊಡ್ಸೋ ಟೈಮ್ನಾಗ ಕೊಡ್ಸೋ, ನಿಮ್ಮ ಪಪ್ಪ ಮನೇಲಿ ಕೊಡ್ಸೋದು. ಛಾಚ್ ಕೆ ಪ್ಯಾಕೆಟ್ ಇದೇನ ಅಂದು ಇನ್ನೊಮ್ಮೆ ಹೇಳು. ಏನಂತಾನ ಗೊತ್ತದ? ಮಮ್ಮಿ, ನೀ ಮುಂಜಾನೆ ನಾನು ಡಿಸ್ಟರ್ಬ್ ಮಾಡ್ಬಿಟ್ಟು ನಾ ಎಷ್ಟು ಚಂದ ಮಕ್ಕೊಂಡಿದ್ದತ್ತಗ. ಏಳು, ನೆಟ್ಟಾಗ ಓದ್ಕೊನ ಚಪಾತಿ ಲಟಸ್ತಾನ. ಚಿಕ್ಕುಗೇನು ಮಾಡಿದ್ರಿ? ಬೆಳಗ್ಗೆ ಎರಡು ಪರೋಟ, ನನ್ನ ಸಲುವಾಗಿ ಒಂದು ಫುಲ್ಕೆ ಮಾಡ್ಕೊಂಡ್ಬಿಟ್ಟಿದ್ರಿ. ನಾನು ಅವ್ನಿಗೆ ಟಿಫಿನ್ ಕೊಟ್ಟು ಕಳ್ಸಿದೆ. ಹಾಂ, ಹ್ಞೂ, ಮತ್ತೇನು ಮಾಡ್ದಿ? ಮತ್ತೆ ಈಗ ಬಿಸಿದ್ ಮತ್ತೆ ಈಗ ಚಪಾತಿ ಮಾಡ್ಕೋದು. ಇನ್ನೊಂದು ಸ್ವಲ್ಪ ಆಲೂ ಬಂಗನ್ ಪಲ್ಯ ಅದ, ಆಲೂ ಬದ್ನಿಕಾಯಿ ಪಲ್ಯ ಅದ ರೀ. ಒಂದಿಷ್ಟು ಮಜ್ಜಿಗೆ ತೊಗೊಂಡು ಬಂದೀನಿ, ರೈಸ್, ಚಪಾತಿ ಐತಿ. ಈಗ ಮಧ್ಯಾಹ್ನ ಊಟಕ್ಕೆ ಸಾಗದ. ಆ, ಏನು? ಏನಂದಿ? ಬಂದೆ ನೋಡ್ರಿ ನಾವು ಮನೆಗೆ ಈಗ ಇಬ್ರು ಎಲ್ಲ ತಾಮ್ ತೊಬ್ಡಾಗ ತೊಗೊಂಡ್ ಕೇಸಿನ. ಸೊ ಈಗ ನಾನು ಮಾಡ್ಕೋತೀನಿ, ಜಲ್ದಿ ಜಲ್ದಿ ಚಪಾತಿ ಲಟಾಸ್ಕೋತೀನಿ. ಮಮ್ಮ, ನೀ ಅನ್ಕೋತಾನ ಓದ್ಕೊಂಬಮ್ಮ. ಪೇಪರ್ ನಿಂದದ ನಂದದ ಹೇಳೋಣ. ಯೋ ಯೋ, ಜಲ್ದಿ ಯೋ, ಜಲ್ದಿ ಯೋ, ಜಲ್ದಿ. ಎಲ್ಲನ ಎಲ್ಲ ನಮ್ಮ ಇಕ್ಕು ಎಲ್ಲನ ಕಾಣಿಸಲಿ ಹೆಂಗೆಲ್ಲ ನೋಡ್ರಿ ಈಗ. ಹೆಂಗೆ ಬಿದ್ದ ಹೆಂಗೆ ನೋಡ್ರಿ ಈಗ, ಬಿದ್ದ ಹೆಂಗೆ ನೋಡ್ರಿ ಈಗ. ಹೇಳಮ್ಮಮ್ಮ, ಯೋ.
ಇಲ್ಲಿ ಮಮ್ಮಿ ರೊಟ್ಟಿ ಮಾಡ್ಲತ್ತಾಳ.
ಯಾಕಂದ್ರೆ ನೋಡ್ರಿ, ಬೆಳಗ್ಗೆನ ಬರೀ ಮೂರೇ ಅಂದ್ರೆ ಮೂರೇ ಮಾಡಿದ. ಚಿಕ್ಕು ಎರಡು ಪರೋಟ ಒಯ್ದೇನ್ರಿ, ಮತ್ತು ನನ್ನ ಸಲುವಾಗಿ ಒಂದು ನಾನು ಫುಲ್ಕೆ ಮಾಡ್ಕೊಂಡ್ಬಿಟ್ಟಿದ್ ನೋಡ್ರಿ. ಸೊ ಈಗ ಮಾಡ್ಲಕತ್ತೀನಿ, ಈಗ ಬಿಸಿ ಬಿಸಿ ಈಗ ಈ ಚಪಾತಿ ಮಾಡ್ಲಕತ್ತೀನಿ ನೋಡ್ರಿ. ನಾ ಚಪಾತಿ ಮಾಡಿ ಪಲ್ಯ ಗರಂ ಮಾಡ್ಕೋತೀನಿ, ಒಂದಿಷ್ಟು ರೈಸ್ನು ಗರಂ ಮಾಡ್ಕೋತೀನಿ. ನೀವು ಓದ್ಕೋತ ಕುಂದ್ರ ಮಾಮ, ಓಕೆ? ಚಲೋ.
ಇಲ್ಲಿ ರೊಟ್ಟಿ ಆಯ್ತು ಪೂರ ಕಂಪ್ಲೀಟ್. ಈಗ ಇಲ್ಲಿ ಮಮ್ಮಿ ಇಲ್ಲಿ ಅನ್ನ ಗರಂ ಮಾಡಿ ಇಡ್ಲತ್ತಾಳ. ಇಲ್ಲಿ ಬದ್ನಿಕಾಯಿ ಪಲ್ಯ ಇಲ್ಲಿ ಈಗ ನಾ ಗರಂ ಆಗ್ತದ, ಆಮ್ಯಾಗ ಇದು ಆಗ್ತದ ಗರಂ.
ಈಗ ಅನ್ನ ಗರಂ ಮಾಡಿ ಇಡ್ತೀನಿ, ಒಂದು ಸೀಟಿ ಮಾಡ್ಕೋತೀನಿ. ಪ್ಲಸ್ ಅಂದ್ರೆ ಇದು ಬದ್ನಿಕಾಯಿ ಪಲ್ಯ ಹಂಚು ಮ್ಯಾಗೆ ಇಟ್ಟಿನಿ, ಆಮ್ಯಾಗ ನೋಡಿದ್ರೆ ಗರಂ ಮಾಡ್ಕೋತೀನಿ ಸ್ವಲ್ಪ. ನೋಡ್ರಿ, ಈಗ ಚಪಾತಿನೂ ಮಾಡ್ಕೊಂಡೆ, ಪಲ್ಯ ಗರಂ ಮಾಡೀನಿ, ರೈಸ್ ಗರಂ ಮಾಡೀನಿ, ಕಟ್ಟಿನೂ ಚಂದ ನೀಟಾಗಿ ಎಷ್ಟು ಚಂದ ಸಾಫ್ ಮಾಡ್ಕೊಂಡ್ಬಿಟ್ಟು ನೋಡ್ರಿ. ಪ್ಲಸ್ ನಾನು ಮಾಡಿ ಇಷ್ಟು ಭಾಂಡೆ ಇದ್ದೇವಲ್ಲ ಇನ್ನಗಳ ಈಗ ಮಾಡಿದೆಲ್ಲ ರೀ, ಬುಟ್ಟಿ ಗಿಟ್ಟಿ ಚಪಾತಿ ಬುಟ್ಟಿ ಅವೆಲ್ಲ ಚಂದ ತೊಳ್ಕೊಂಡು ನೀಟಾಗಿ ಇಟ್ಕೊಂಡು ನೋಡ್ರಿ. ಬೆಳಗ್ಗೆ ಎಲ್ಲ ಜಲ್ದಿ ಜಲ್ದಿದಾಗ ಹಾಗೆ ಒಂದು ಮನೆ ತೋರಿಸಲಿ. ಇವು ಸಾಕ್ಸ್ ಅಂತೂ ಇಲ್ಲ ಒಳಗೆ ಒಣಗ್ಸಿನಿ, ಬಟ್ಟೆ ಅಂತೂ ಆಸ್ it is ಎಲ್ಲ ಚಂದ ನೀಟಾಗಿ ಮಾಡಿ ಚಿಟ್ಟಿ ನಿಕ್ಕಣ್ಣು ಎಲ್ಲ ಚಂದ ನೀಟ್ ಆ್ಯಂಡ್ ಕ್ಲೀನ್ ಅದ. ಇಲ್ಲ ಅಂತಂದ್ರೆ ಏನಾಯ್ತು, ಹಿಂಗೆ ಕುಂತಿದ್ದಿ? ಓದೋದು ಕುಂದ್ರೋದು, ಹಾಂ, ಓದೋದು ಕುಂದ್ರೋದು. ಮನೇನು ಫುಲ್ ಸ್ವಚ್ಛ ಅದ ರೀ. ಆದರ್ ಏನದ ಆಗ್ಯದಂದ್ರೆ ಮನ್ಯಾಗ ಭಾಳ ಅಂದ್ರೆ ಭಾಳ ನೋಡ್ರಿ ಇವು ಆಗ್ಯಾವ, ಇವು ರಕ್ತ ಹುಳಗಳವಲ್ರಿ. ಈಗ ಮನೆ ಹಿಂಗೆ ಮಾಡ್ಯಾವ್ರಿ, ನಾ ಏನು ಹೇಳಲಿ ರೀ ನಿಮಗೆ ನಾ. ಈಗ ಇದ್ರೊಳಗೆ ತುಂಬ ಹರ್ಲಿಕತ್ತಾರ ನಾವು. ಇದು ಹಿಂಗೆ ಟಾರ್ಚ್ ಹಾಕ್ಯಾಸ ನೋಡಿದ್ರೆ ಫೋನ್ಯಾಗ ಕಾಣಿಸಲ್ಲ ಆಗ್ಯದ ಅಷ್ಟು. ಹೌದಿಲ್ರಿ ಮಿಕ್ಕು? ಭಯಂಕರ. ಈಗ ಕಿಲ್ ನೋಡ್ರಿ ಈಗ ನೀವು ಈಗ ಕಿಲ್ ನೋಡ್ರಿ ಈಗ, ಕಿಲ್ ನೋಡ್ರಿ ಈಗ ಕಾಣಿಸ್ಲತ್ತಿರ್ಬೇಕೀಗ. ಸಾಕು ಸಾಕಾಗ್ಯದ ನೋಡ್ರಿ ನಮಗಂತೂ. ಈಗ ಮನೆ ತುಂಬ ಹೊಡೆದಿವಿ ನೋಡ್ರಿ ಈಗ. ಆಯ್ತು, ಈಗ ಒಂದೆರಡು ನಿಮಿಷ ಆರಾಮ್ಸೆ ರಿಲ್ಯಾಕ್ಸ್ ಆಗಿ ಕುಂತು ಬಿಡ್ತೀನಿ ರೀ. ಚಿಕ್ಕಣ್ಣ ಬಂದಾಗ ಮೈಗಿ ತುಳಸಿ ಮಾಡಿ ಊಟ ಮಾಡಿ ಸಿಕ್ತನಕ ಮಕ್ಕೊಂಬಿಡೋದು ನೋಡ್ರಿ. ಬೆಳಗ್ಗೆ ಇವ್ರು ಭೀ ಜಾಸ್ತಿ ಏನು ಊಟ ಮಾಡಂಗಿಲ್ಲ ರೀ, ನಾನು ಏನು ಊಟ ಮಾಡಂಗಿಲ್ಲ. ಹಂಗೆ ಜಾಸ್ತಿನ ಬೆಳಗ್ಗೆ ಏನು ಮಾಡಂಗಿಲ್ಲ ನೋಡ್ರಿ. ಮಧ್ಯಾಹ್ನ ಸಂಜೆ ಟೈಮ್ನಾಗ ಮತ್ತು ರಾತ್ರಿ ಮಕ್ಕೋ ಟೈಮ್ನಾಗ ಇವ್ರು ಊಟ ಗೀಟ ಚಂದ ಮಾಡಿ ಮಕ್ಕೋತಾರೆ ನೋಡಿ. ಬೆಳಗ್ಗೆ ಬೆಳಗ್ಗೆ ಯಾರೂ ಒಲ್ಲ ಅಂತಾರೆ. ಅಪ್ಪ ಮಕ್ಕಳು ಸೇಮ್ ಎಲ್ಲರೂ ಒಂದೇ ಥರ ನೋಡ್ರಿ. ಹ್ಯಾಂಗೆ ಆಗ್ಯಾವ ನೋಡ್ರಿ ಅವು ಮನಿಗಳು, ಹೆಂಗೆ ಮಾಡ್ಯಾವ ನೋಡ್ರಿ. ಸಾಕೈತಿ ನೋಡ್ರಿ. ಇಲ್ಲಿ ನಮ್ಮ ಚಿಕ್ಕಣ್ಣ ಬಂದಾನ ನೋಡ್ರಿ. ಎಷ್ಟು ಲೇಟ್ ಚಿಕ್ಕು? ಆ?
कुछ नहीं।
ಎಷ್ಟು ಲೇಟ್?
ये क्या है?
ಅವ್ನು ಕ್ವಶನ್ ಪೇಪರ್ದಾಗ ಓದ್ಕೋತ ಕೂತಾನು.
ये क्या है?
ಚಿಕ್ಕು, ಎಷ್ಟು ಲೇಟ್ ಅಂದ. ಪೂರ ಯಾರು ಹರಿದ್ರದು?
अरे तू।
ಅರೆ, 1200 ರೂಪಾಯಿ ಬ್ಯಾಗ್ ಅದಪ್ಪ, ನೀ ಚಾಯ್ಸ್ ಮಾಡಿದಿ, ನೀ ಚಾಯ್ಸ್ ಮಾಡಿ ಬ್ಯಾಗ್ ಅದ. ಹರಿಸ್ ಹೆಂಗದ ಚಿಕ್ಕು, ನೀ ಚಾಯ್ಸ್ ಮಾಡಿದ ಬ್ಯಾಗ್?
मम्मी नंद, मम्मी मेरा तो देखो एकदम ऐसा।
ಇನ್ ಭಲೆ 900 ರೂಪಾಯ್ದ ಆದ್ರೆ ಭೀ ಒಂದು ನೆಟ್ಟಾಗದ ರೀ. ಒಂದು 1200 ರೂಪಾಯಿ ಬ್ಯಾಗ್ ನೋಡ್ರಿ, ಇವ ಚಾಯ್ಸ್ ಮಾಡ್ಯಾನ. ಆ ಚಿಕ್ಕು? ನೋಡ್ರಿ ಈಗ ಬಿಳಿ ಬಟ್ಟಿ ಅವ ರೀ, ಇಷ್ಟು ಬಿಳಿ ಬಟ್ಟಿ ಹಾ ಮಾಡ್ಕೊಂಬಂದನ. ಕಿಲ್ ಬಾ, ಕಿಲ್ ಕೇಳು. ನಿಂಗೆ ಟೈಮ್ ಯಾಕೈತಿತ್ತು ಅಂದ? ಏನ್ ವ್ಯಾನ್ ಅಂಕಲ್? ಆ?
ट्रैफिक जाम था बहुत।
ಟ್ರಾಫಿಕ್ ಜಾಮ್ ಇತ್ತು ಭಾಳ.
हाँ, बात तो बड़ा मेट्रो स्टेशन से आ
ಅಲ್ಲಿ ನೋಡ್ರಿ, ಅವ್ನ ಹಾಲತ್ ನೋಡ್ರಿ ಈಗ. ಬಟ್ಟಿ ನೋಡಿ ಇಷ್ಟು ಗಲೀಜ್ ಮಾಡ್ಕೊಂಬಂದಾನ, ಇವತ್ತೇ ಹಾಕೊಂಡು ಹೋಗ್ಯಾನ್ರಿ.
मम्मा, क्लीननेस है, क्लीन है। ब्रूस ली।
ಸರಿ ಸರಿ, ಜಲ್ದಿ ಮೈ ತಕೊ, ನಿಂದೆ ವೇಟ್ ಮಾಡ್ತೀವಿ, ಊಟ ಮಾಡ್ಬೇಕು, ಹೋಗು ಜಲ್ದಿ. ಅಲ್ಲಿ ಲಂಚ್ ಬಾಕ್ಸ್ ಐತಿ ಸಣ್ಣ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತ್ಕೇಸಿಂದ್ರ ಊಟ ಮಾಡಾಮಿ. ಬಿಸಿ ಫುಲ್ಕೆ ಮಾಡ್ಕೊಂಡಿನಿ, ಶೇಂಗಾ ಹಿಂಡಿ ಮತ್ತು ಎರಡು ಪ್ಯಾಕೆಟ್ ಮಜ್ಜಿಗೆ ತೊಗೊಂಬಂದಿನಿ, ಆಲೂ ಬದ್ನಿಕಾಯಿ ಪಲ್ಯ ಮತ್ತು ರೈಸ್ ಅದ ರೀ. ಇಲ್ಲಿ ನೋಡಿ, ಇವ್ರು ಇಬ್ರು ಸಾಬರ್ ಅಂದ್ರೆ ಅಲ್ಲಿ ಪಂಜಿರಿ ತಿನ್ಕೋತ ಕುಂತೀರಿ ನೋಡ್ರಿ ಇಷ್ಟೊತ್ತನ. ಊಟ ಮಾಡ್ತೀರೇನು ಅದೇ ತಿಂತೀರಿ? ಹಾಂ, ಎರಡು ಚಪಾತಿ ಉಂಡಿದ್ರಿ ಮುಂಜಾನೆ ಕೊಟ್ಟಿವು. ಹಾಂ, ಸರಿ.
ಬರ್ರಿ ಊಟ ಮಾಡೀನಿ. ಬದನೆ ಪಲ್ಯ, ಛಾಜ, ರೊಟ್ಟಿ.
ಇಲ್ಲಿ ದಿಲ್ಲಿದಾಗ ಅದಕ್ಕೆ ಛಾಜ್ ಅಂತಾರೆ ಮಜ್ಜಿಗೆ. ಫುಲ್ ಜೋರು ನಡದ, ಗರ್ಮಿ ಒಂದು ಹತ್ಲತ್ತದ್ರಿ ಸಾಬರಿಗೆ.
ನೋಡ್ರಿ, ಊಟದ್ದು ಎಲ್ಲ ಆಗ್ಯದ, ಸ್ವಲ್ಪ ಹೊತ್ತು ಮಕ್ಕೊಲತ್ತೀವಿ. ನಾ ಇಲ್ಲಿ ಮಕ್ಕೊಂಡಿನಿ, ಅವ ಚಿಕ್ಕಣ್ಣ ನೋಡಿ ಕಲ್ಲನ, ಅವ್ನು ಇಕ್ಕಣ್ಣ ನೋಡ್ರಿ ಕಲ್ಲನ ಅದ. ಎಲ್ಲರೂ ಒಂದೊಂದು ಕಡೆ ಮಕ್ಕೊಲಕತ್ತೀವಿ ನೋಡ್ರಿ. ಇಬ್ರು ಸಾಬರಿಗೆ ರೆಡಿ ಆಗ್ಯಾರ, ಈಗ ಟ್ಯೂಷನ್ ಹೋಲತ್ತಾರ. ಈಗ ಒತ್ತಟ್ ನಿಂತ ಹೋರಿ, ಒತ್ತಟ್ ನಿಂದ ಬರ್ರಿ. ಏನು ಹೇಳ್ತೀನಿ?
ಬಾಯ್.
ಬಾಯ್.
ಬಾಯ್ ಬಾಯ್.
ಏನು ಹೇಳ್ತೀನಿ ಮಮ್ಮ? ಚಾವ್ ಮಾಡಬೇಡ್ರಾ? ಹಾಂ, ಓಕೆ, ಸರಿ ಸರಿ.
ಬಾಯ್.
ಹ್ಞೂ, ಬಾಯ್ ಬಾಯ್ ಬಾಯ್. ನನ್ನ ಕೈ ಹಿಂಗೆ ಶೆಟ್ಟಿಲಿಕತ್ತಾವ ನೋಡ್ರಿ ಈಗ. ಹಿಂಗೆ ಮಾಡ್ಲತ್ತೀನಿ, ಹಿಂಗೆ ಒಟ್ಟಾಗಲ್ಲ. ಹಿಂಗೆ ಹಿಂಗೆ ಕೈ ಬಿಗ್ದದ ನೋಡ್ರಿ ಇದು ಈಗ. ನರ ಇದು ಕೈಗ ರೀ, ಇದು ಕಿರುಬೆರಳು ನೋಡ್ರಿ. ಇದು ಒಟ್ಟ ಹಿಂಗೆ ಹಿಂಗೆ ಆಗಲ್ಲ ಆಗ್ಯದ್ರಿ. ಹಿಂಗೆ ಹಿಂಗೆ ಮಡ್ಚಬೇಕಂದ್ರೆ ಆಗಲ್ಲ ಆಗ್ಯದ್ರಿ. ಶೆಟ್ಟದದ್ರಿ ಹಿಂಗೆ ಫುಲ್ ಕೈ. ನನ್ನ ಕೈ ಒಂದು ಸಣ್ಣ ಸಟ್ಟ ಸಟ್ಟ ಹೊಡ್ಲಿಕತ್ತದ ನೋಡಿ. ಬೆಳಗ್ಗೆ ಜಾಸ್ತಿ ಎಲ್ಲ ಬಟ್ಟೆ ಒಗೆದು ಬಿಟ್ಟಿನಲ್ರಿ. ಕೌದಿ ಕೌದೇನು ಇದ್ದಿಲ್ರಿ, ಪೂರ ಒಣಗಿಸಿದ ಬಟ್ಟೆ ಬಕ್ಕುಳು ಇದ್ವು ಅಲ್ರಿ. ಸೊ ಬಟ್ಟೆ ತಿಕ್ಕದು ಮಾಡೋದು ಹಂಗೆ ಆಗ್ಯದಲ್ರಿ. ಹಂಗಂತ ನನ್ನ ಕೈನೇ ಶೆಟ್ಲಿಕತ್ತ ನೋಡ್ರಿ. ಈ ಇವು ಕೈ ನೋಡ್ರಿ, ಈಗ ಈಗ ಹಿಂಗೆ ಹಿಂಗೆ ಮಾಡಕ್ಕೆ ಹೊಂಟದ ನೋಡ್ರಿ. ಒಂದು ಸ್ವಲ್ಪ ರೀ ಫುಲ್ ಹಿಂಗೆ ಸಟ್ಟು ಸಟ್ಟು ಹಿಂಗೆ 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 ಶೆಟ್ಟಿರ್ತಾವ್ರಿ ನನ್ನ ಕೈಗಳು. ಇದು ಫುಲ್ ಬಾಡಿ ಪೇನ್ ಅಲ್ಲದ, ಯಾಕಂದ್ರೆ ಅಲ್ಲಿ ಮಸಾಜ್ ಅದು ಮಾಡೋದೈತಲ್ರಿ, ಮೆನಿಕ್ಯೂರ್ ಪೆಡಿಕ್ಯೂರ್ ಎಲ್ಲ ಕಲಿಸ್ಲತ್ತಾರಲ್ರಿ. ನನಗೆ ಯವ್ವ ಬೊಕ್ಕು ತ್ರಾಸ ಅಲ್ಲತ್ತದ್ರಿ ನನಗೆ. ಇಬ್ರು ಸಾಬರು ಹೋದಾಗ ನಾ ಮಕ್ಕೊಂಡ್ಬಿಟ್ಟಿದ್ರಿ ನಾ ಅವ್ರಿಗೆ ಕಳಿಸಿ. ಒಮ್ಮೆ ನಮ್ಗೆ ಹಿಂಗೆ ಕೈ ಶೆಟ್ಟಿತ್ರಿ. ಈಗ ಕೆಂಪು ಕೈ ನೋಡ್ರಿ, ಎಷ್ಟು ಕೆಂಪು ಕೆಂಪು ಆಗ್ಯದ್ರಿ ಈಗ. ಇಬ್ರು ಸಾಬರ್ ಟ್ಯೂಷನ್ನಿಂದ ಬಂದು ಕೇಸೇನ್ರ ಇಬ್ರು ಕಲ್ ಕೇಸ್ ಒಂದೊಂದು ಜಾಂಪ ಚಪಾತಿ ತಿಂದು ಕೇಸಂದ್ರ ಇಲ್ಲಿಗೆ ಓದ್ಕೋತ ಕೂತಾರ. ಒಂದು ಸ್ವಲ್ಪ ಆಟ ಆಡಿದ್ರು, ಫೋನ್ ನೋಡ್ಕೋತ ಕುಂತರು ನನ್ನ ಜೊತೆ. ಈಗ ಇಬ್ರು ಕಲ್ತ್ ಕೇಸಿಂದ್ರ ಈಗ ಆಟ ಆಡತ್ತಾರ ನೋಡಿ. ನನ್ನ ಕೈ ನೋಡ್ರಿ, ಇದು ಹೆಂಗೆ ಬರ್ತದ ಈಗ. ಫುಲ್ ಕೈ ಬಾದ್ಬಿಟ್ಟದ ನೋಡ್ರಿ ನಂದು.
भाई, कौन सी लिख रहा था ये?
ಅಥವಾ ಸಂತೋಷ ಅಲ್ಲತ್ತಾರ, ಬರೀ ಅನ್ನ ಸಾರು ಮಾಡ್ಕೇಸಂದ್ರ ಬಿಟ್ಬಿಡಿ, ಚಪಾತಿ ಗಿಪಾತಿ ಏನು ಮಾಡಬೇಡ ಅನ್ಕೇಸಿ ಅಲ್ಲತ್ತಾರ. ತರಕಾರಿ ಬೀಲ ಏನಿಲ್ಲ ನೋಡಿರ್ತೀನಿ, ಏನಾರ ಒಂದಿಷ್ಟು ತರಕಾರಿ ತೊಗೊಂಬರ್ತೀನಿ ರೀ ಹೋಗ್ಕೇಸಿನ. ಯಾ ಓಯ್, ಇಬ್ರು ಚಾವ್ ಮಾಡಬೇಡ್ರಿ. ಏನು ಹೇಳ್ತೀನಿ, ನಾ ಹೋಗೇಸ ಸರ್ ಅಂತ ಬರ್ತೀನ. ಓಕೆ, ಇಲ್ಲಿ ತರಕಾರಿ ತೊಗೊಂಬರ್ತೀನಿ ಹೋಗ್ಕೇಸಿನ. ಹ್ಞೂ, ಒಂದು ಚಿಕನ್ ಇಬ್ರು ಗಪ್ಪಾಗಿ ಓದ್ಕೊಂಡು. ಮಿಕ್ಕುನ್ ಪೇಪರ್ ನಡ್ದವ್ರಿ. ಚಿಕ್ಕು ಓದ್ಸು ಅಂತಂದ್ರೆ ಓದ್ಸ್ಲತ್ತ. ನಾವು ಹೇಳಿದ್ ಮಾಡಿ ಒಟ್ಟ ಕೇಳಂಗಿಲ್ರಿ ನಮ್ಮ ಮಿಕ್ಕು. ಬಂದು ನೋಡ್ರಿ, ಈಗ ಇಷ್ಟು ಹಾಲ, ಮೊಸರು, ಬಿಸ್ಕಿಟ್ ಏನೇನು ಬೇಕೆಲ್ಲ ತೊಗೊಂಡು ಈಗ ನಾವು ಹೋಲಕತ್ತೀವಿ ನೋಡ್ರಿ. ಅಲ್ಲಿ ಭಾಳ ಜನ ಮಂದಿ ಇದ್ರಲ್ಲಿ ಒಂದೊಂದು ಸಲ ಕಂಫರ್ಟ್ ಇರ್ತೀವಿ, ಒಂದೊಂದು ಸಲ ಕಂಫರ್ಟ್ ಇರಂಗಿಲ್ಲ ರೀ. ಹೌದು, ಸಾಮಾನು ಎಲ್ಲ ತೊಗೊಂಡಿನ್ರಿ, ಈಗ ಹೋಲಕತ್ತೀನಿ. ತರಕಾರಿ ರೇಟ್, ಟಮಾಟೆ ರೇಟ್ ರೀ ಹಿಂಗೆ ಆಗ್ಯದ್ರಿ, ಏನು ಹೇಳಪ್ಲೇನೆ ಇಲ್ಲ ನೋಡ್ರಿ, ಅಷ್ಟು ಜಾಸ್ತಿ ಆಗ್ಯದ ನೋಡ್ರಿ. ಬರ್ರಿ ಮನೆಗೆ ಹೋಗಮ್ಮ ಈಗ. ಹಾಂ, ಇದು ನೋಡ್ರಿ, ಬೆಳ್ಳುಳ್ಳಿ ತೊಗೊಲಕತ್ತೀನಿ ನೋಡ್ರಿ ನಾ. ಮತ್ತಬ್ ಸೋಕಾ ಪಾವ್ 100 ರೂಪಾಯಿದು ಪಾವ್ ಕೆಜಿ ಅಂತ ನೋಡ್ರಿ ಈಗ ಬೆಳ್ಳುಳ್ಳಿ. ಈಗ ಬರ್ತಾ ಬರ್ತಾ ತೊಗೊಂಡು ನೋಡ್ರಿ ಈಗ. ಮತ್ತೆ ಎಲ್ಲಿ ಮಳೆ ಗಿಳಿ ಬರ್ತದ, ಏನು ಮಾಡ್ತದೆ ಏನೋ ಗೊತ್ತಿಲ್ಲ ನೋಡ್ರಿ. ಒಂದು ಸೊನ್ ಗಾಳಿ ಗಾಳಿ ಬೀಸ್ಲತ್ತದ ನೋಡ್ರಿ ಈಗ. ಗಿಡಗಳು ನೋಡ್ರಿ ಈಗ.
ಈಗ ನಾ ಜಾಸ್ತಿ ಬಿಸ್ಲತ್ತದ ನೋಡ್ರಿ. ಈಗ ಇನ್ನ ಈಗ ಮಾರ್ಕೆಟ್ನಿಂದ ಏನೇನು ತೊಗೊಂಬಂದಿನಿ ಅಂದ್ರೆ ನೋಡ್ರಿ, ಅದ್ರಕ್ ತೊಗೊಂಬಂದಿನಿ, ಮತ್ತು ಒಂದು ಪಪ್ಪಾಯ ತೊಗೊಂಬಂದಿನಿ ರೀ, ಸಮೋಸ ಮತ್ತು ಫಿಂಗರ ಮತ್ತಂದ್ರೆ ಹೆಸರು ಬ್ಯಾಳಿ ತೊಗೊಂಬಂದಿನಿ ರೀ, ಬೆಳ್ಳುಳ್ಳಿ ತೊಗೊಂಬಂದಿನಿ, ಎರಡು ಟೈಪ್ ಬಿಸ್ಕಿಟ್ ತೊಗೊಂಬಂದಿನಿ, ಹಾಲು ಮತ್ತಂದ್ರೆ ಮೊಸರು ತೊಗೊಂಡು ಬಂದೀನಿ ನೋಡ್ರಿ ನಾ. ನೋಡ್ರಿ, ಫಿಂಗರ ಸಮೋಸ ಹಾಕ್ಕೊಟ್ಟೇನಿ, ಇಬ್ರು ಸಾಬ್ರು ತಿನ್ಕೋತ ಕೂತಾರ ನೋಡ್ರಿ.
Thank you mummy.
Welcome. ಚಂದ ಅದ ಅಲ್ಲ? ಸರಿ ತಿನ್ರಿ ಇಬ್ರು. ಇನ್ನ ಈಗ ಬಿಸಿದ್ ಮಾಡ್ತೀರಿ ತೊಗೊಂಬಂದಿನಿ. ಇಲ್ಲ ನೀವು ತಿನ್ರಿ. ಟ್ಯೂಷನಿಂದ ಬಂದ್ಬಾಗ ಪಾಪ ಒಂದೊಂದು ಜಾಮ ಚಪಾತಿ ತಿಂದಿರೋರು. ತಿನ್ರಿ ನೀವು ಇಬ್ರು ತಿನ್ರಿ.
पहले मेरा, पहले पहला।
ತಿನ್ರು.
अरे पहले मेरा, पहले मेरा, पहले मेरा।
ತಮ್ಮ ಸಣ್ಣ ಹೊನಾಲ.
पहले मेरा।
ಇಬ್ರು ಒತ್ತಾಟೆ ತಿನ್ನಿಸ್.
ಹಾಯ್ ಬಟ್. बड़े
ಸಂತೋಷ ಅಲ್ಲದರ ಒಂದಿಷ್ಟು ಹೆಸರು ಬೇಳೆ ಸಾರು ಮತ್ತಂದ್ರೆ ರೈಸ್ ಮಾಡಿಬಿಡು ಅಂಬಿಕಾ ಅಂತ ಕೇಸಿನ.
पूरे खा लिया।
ತಿನ್ನು. ಯಾಕಂದ್ರೆ ಕೈ ಭಾಳ ಹೊಡ್ತ ಕೊಳ್ಳತ್ತದ್ರಿ, ಭಾಳ ಅಂದ್ರೆ ಭಾಳ ಹೊಡ್ತ ಕೊಳ್ಳದ.
भाई साहब, तू तो ना वो
ನನಗೂ ಎಲ್ಲ ಭಾಳಷ್ಟು ಮಾಡ್ಬೇಕಂತ ಭಾಳ ಆಸೆ ಇದೆ ರೀ, ಆದ್ರೆ
बच्चों के भुक्कड़ वाले के समोसे नहीं।
ನನ್ನ ಹೆಲ್ತ್ ಹೆಂಗದ ಗೊತ್ತದ ರೀ, ನನ್ನ ಕೈ ಬಿಡ್ಲತ್ತದ್ರಿ. ಸೊ ಮತ್ತಾಟೆ ಹೋಗ್ಬೇಕ್ರಿ ದಿನ ಜರ ಜರ ಮಾಡಿ ಸಾಯ್ಕ ತಕ್ಷಣ ಒತ್ತಾಟೆ. ಎಲ್ಲರೂ ಏನಂತಾರೆ, ನಿನಗೇನು ಕಮ್ಮಿ ಅದ, ನಿನಗೇನು ಟೆನ್ಷನ್ ಅದ, ನಿನಗೇನದ, ನಿನಗೇನದ ಅಂತ. ಒಂದ್ಸಲ ನನ್ನ ಜಾಗದಾಗ ನಿಂತು ನೋಡ್ರಿ, ನಾ ಒಂದ್ಸಲ ನನ್ನ ಪ್ಲೇಸ್ನಾಗ ನೀವು ಬಂದು ನೋಡ್ರಿ, ನಿಮಗೆ ಗೊತ್ತಾಗ್ತದೆ ನನ್ನ ತ್ರಾಸ ಏನದ ಅಂತ.
ನೋಡಿ ಫ್ರೆಂಡ್ಸ್, ಮಮ್ಮಿ ಈಗ ಮೆಣಸಿನ್ಕಾಯಿ ಕಟ್ ಮಾಡ್ಲತ್ತಾರ. ಮಮ್ಮ, ಏನು ಮಾಡ್ಲತ್ತಿದಿ?
ಹೆಸರು ಬೇಳೆ ಸಾರು ಮತ್ತಂದ್ರೆ ರೈಸ್ ಮಾಡ್ಲತ್ತೀನಿ.
ಅಚ್ಚಾ.
ಸಂಜೆ ಊಟಕ್ಕೆ ಅದೇ ಹೆಸರು ಬೇಳೆ ಸಾರು, ರೈಸು, ಉಪ್ಪಿನಕಾಯಿ, ಮೊಸರು, ಹಿಂಡಿ, ಇದೆ ನೋಡಿ ಊಟ. ಈಗ ಬ್ಯಾಳಿಗೂ ಇಟ್ಟಿನಿ. ಸಂತೋಷ್ ಅವ್ರು ಫೋನ್ ಮಾಡಿದ್ರು, ಮಾತಾಡತ್ತಿದ್ದೆ. ಈಗ ಬ್ಯಾಳಿನೂ ರೆಡಿ ಆಗ್ಲಕತ್ತ, ಇನ್ನು ಆಗಿಲ್ಲ. ಇವು ಏನು ಮಾಡ್ಕತ್ತೀನಿ, ಸರ ಸರ ಇವಿಸಿಗೆ ಭಾಂಡ ಇವಿಸ್ ಭಾಂಡ ತೊಳ್ಕೊತೀನಿ ರೀ. ನಮ್ದು ಇಬ್ರು ಸಾಬರ್ ಈಗ ಓದ್ಕೋತ ಕುಂತಾರ. ಈಗ ಮಮ್ಮ ಹಂಗೆ ಅವನಿಗೆ ಬಾರ್ ಬಾರ್ ಕ್ವಶನ್ ಮಾಡ್ಕೋತ ಕ್ವಶನ್ ಆನ್ಸರ್ ಕೇಳ್ಕೊತಿರೋ ಏನು ಚಿಕ್ಕು? ಹಾಂ, ನೀವು ಮಾಡ್ಕೊರಿ, ಇವೆಲ್ಲ ಎತ್ತಿಡ್ತೀನಿ ರೀ ಈಗ ಜಲ್ದಿ ಜಲ್ದಿ.
ಇಲ್ಲಿ ಮಮ್ಮಿ ಕಸ ಗುಡಿಸ್ಲದ್ರ.
ಹ್ಞೂ, ಈಗ ತಿಂದಾರಲ್ರಿ, ಎಲ್ಲ ತೆಳಗ್ ಬಿದ್ದದ. ಮತ್ತೆ ಬಂದಾಗ ನಾ ಹೆಂಗೆ ಕಸ ಗುಡಿಸಿದ್ರಿ, ಅದಕ್ಕೆ ಒತ್ತಟ್ಟೆ ಗುಡಿಸ್ಕೊಳಕತ್ತೀನಿ ನೋಡ್ರಿ. ನೋಡ್ರಿ, ಈಗ ಇಷ್ಟು ಭಾಂಡೆ ತೊಳ್ಕೊಳಕತ್ತೀನಿ. ಬ್ಯಾಳಿ ಕುದಿಯತ್ತನ ನಾನು ಮಾಡ್ತೀನಿ ಅಂದ್ರೆ ಈಗ ಭಾಂಡೆ ತೊಳ್ಕೊಳತ್ತೀನಿ ನೋಡ್ರಿ. ಕಸ ಎಲ್ಲ ಬಿಡ್ಕೊಂಡಿನಿ. ಆಯ್ತು, ಇವಾಗ ಭಾಂಡೆ ತೊಗೊಂಡು ಬ್ಯಾಳಿ ಸಾರು ಭಾಂಡೆ ಹೊಡೆದು ಆಮ್ಯಾಗ ಅನ್ನ ಮಾಡ್ಕೊಂಡ್ಬರ್ತೀನಿ ನೋಡ್ರಿ. ಅದ್ರ ಬೇರೆ ಬಾರ್ ಬಾರ್ ಶೀರ್ ಹೊಂಟದ ನೋಡ್ರಿ ನನಗೆ. ನೋಡ್ರಿ, ಈಗ ಹೆಸರು ಬೇಳೆ ಸಾರು ಮಾಡ್ಕೊಳಕತ್ತೀನಿ ನೋಡ್ರಿ. ಅದಕ್ಕೋಸ್ಕರ ನಾನು ಏನು ಮಾಡ್ಕೊಂಡಿನಂದ್ರೆ ಪೆಲ್ಲ ಸ್ವಲ್ಪ ನೀರು, ಬ್ಯಾಳಿ ಮತ್ತಂದ್ರೆ ಉಪ್ಪು ಮತ್ತಂದ್ರೆ ಮೆಣ್ಸಿನ್ಕಾಯಿ ಹಾಕಿಸಿಂದ್ರೆ ಒಂದು ನಾಲ್ಕೈದು ಸಿಟಿ ಮಾಡ್ಕೊಂಡಿದ್ದೆ. ಆಮ್ಯಾಗ ಇದಕ್ಕೆ ಮುಗುಚ್ಕೊಂಡು ಇದ್ರಾಗ ಸ್ವಲ್ಪ ಧನಿಯಾ ಪೌಡರ್ ಮತ್ತು ಅರ್ಶಿಣ ಪೌಡ್ರ್ ಮತ್ತು ಸ್ವಲ್ಪ ಅಚ್ಕಾರ ಪುಡಿ ಹಾಕಿ ನೋಡ್ರಿ. ಈಗ ಎಣ್ಣೆನೂ ಫುಲ್ ಗರಂ ಆಗ್ಯದ. ಈಗ ಪಾಣೆ ಮಾಡ್ಕೊತೀನಿ. ಅದಕ್ಕೋಸ್ಕರ ನಾನು ಸಾಸ್ವೆ, ಜೀರಿಗೆ ಮತ್ತಂದ್ರೆ ಬೆಳ್ಳುಳ್ಳಿ ತೊಗೊಂಡಿನಿ ನೋಡ್ರಿ.
ಸಾಸಿವೆ ಹಾಕಿನಿ, ಈಗ ಜೀರಿಗೆ ಹಾಕ್ಕೊಳಕತ್ತೀನಿ. ಜರ ಚಟಪಟ ಅನ್ನಿರಿ. ಆಮೇಲೆ ಇದು ಬೆಳ್ಳುಳ್ಳಿ ಹಾಕ್ಬಿಡೋದು. ನನಗೆ ಗೊತ್ತದ ನೀವೆಲ್ಲರೂ ನನಗಿಂತ ಚಂದ ಅಡುಗೆ ಮಾಡ್ತೀರಂತ, ಬಟ್ ನನಗೆ ಹೆಂಗೆ ಬರ್ತದ ನಾ ಹಂಗೆ ಹೇಳಕತ್ತೀನಿ ಅಷ್ಟೇ. ಇದು ಜರ ಫ್ರೈ ಅಲ್ರಿ ಇದು. ಇದೇನು ಬ್ಯಾಳೆ ಕುದಿಸ್ಕೊಂಡು ಮುಗಿಸ್ಕೊಂಡು ಇಟ್ಕೊಂಡಿನಲ್ರಿ, ಇದಕ್ಕೆ ಏನು ಮಾಡ್ತೀನಿ ಅಂದ್ರೆ ಇದ್ರಾಗ ಈಗ ಹಾಕ್ಬಿಡ್ತೀನಿ. ಇದು ಸಾರಾಗತ್ತನ ಈಗ ಅನ್ನ ತೊಳ್ಕೊತೀನಿ, ಅಕ್ಕಿ ತೊಳ್ಕೊತೀನಿ ರೀ. ಸಾರಿಗೆ ರೆಡಿ ಆಗಿ ಬರ್ರಿ ಊಟ ಮಾಡಮ್ಮಿ ಎಲ್ಲರೂ ಕಲ್ತು ಕೇಸಿನ. ಮಸ್ತನತ್ತಿಗೆ ಬ್ಯಾಳಿ ಸಾರು ಮಾಡಿ ನೋಡ್ರಿ ನಾನು. ಬ್ಯಾಳಿ ಸಾರು, ಬಿಸಿ ರೈಸು ಮತ್ತಂದ್ರೆ ಉಳ್ಳಾಗಡ್ಡಿ, ಉಪ್ಪಿನಕಾಯಿ ಇಷ್ಟ ಅದ ನೋಡ್ರಿ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡ. ಏ ಮೊಸರು ಒಂದು ತಕೋ ಫ್ರಿಜ್ನಾಗ. ಹೆಂಗೆ ಮಾಡ್ತಾರೆ ನೋಡು. ನಮ್ದಂತೂ ಊಟ ಅದು ಎಲ್ಲ ಇತ್ತು ಬೆಸ್ಟ್ ಅನ್ನತ್ತ. ಅನ್ನ ಸಾರು ಎಲ್ಲ ಮಾಡಿದ್ರು, ಎಲ್ಲರೂ ಊಟ ಮಾಡಿದೆವು. ಐತಿ ಈಗ ಏನಿಲ್ಲ, ಈಗ ಮನ್ಕೊಂಡ್ರ ಹಾಸಿಗೆ ಪಿಸ್ಕಿಗೆಲ್ಲ ಹಾಕಿ ಮಾಡ್ಕೇಸಿಂದ ಇಟ್ಬಿಟ್ಟಿನಿ. ಸೊ ಎಲ್ಲರಿಗೂ ವಿಡಿಯೋ ಇಷ್ಟ ಆಯ್ತಾ ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ. ನಿಮ್ಮ ಪ್ರೀತಿ, ಅಭಿಮಾನ, ವಿಶ್ವಾಸ ಅಂಬಿಕಾ ಸಂತೋಷ್ ಕುಟುಂಬಕ್ಕೆ ಕೊಡ್ರಿ ಅಂತ ಹೇಳ್ಕೊತಿ ಬ್ಲಾಗಿಗೆ ಎಂಡ್ ಮಾಡತ್ತಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ. ನನ್ನವರು ತನ್ನವ್ರು ಅನ್ಕೊಂಡ್ ಕೇಸಿಂದ್ರ ಬದಾಗ ಬಾಳಮ್ರಿ. ನಾಲ್ಕು ಮಂದಿದು ಬಾಳಾಗಿರಮ್ರಿ, ಹಲ್ಲಾಗಿರೋದೇನು ಬೇಡ. ಯಾಕಂದ್ರೆ ಸತ್ತಾಗ ಎತ್ಕೊಂಡು ಹೊಲಕ್ಕೆ ನಾಲ್ಕು ಮಂದಿಗರೆ ಗಳಿಸ್ಕೊ, ಹೌದಾ? ಬ್ಲಾಗಿಗೆ ಎಂಡ್ ಮಾಡತ್ತೀನಿ ನೋಡ್ರಿ. ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್. ಎಲ್ಲರಿಗೂ ದೇವ್ರು ಒಳ್ಳೇದು ಮಾಡಿ. ನಾವು ನಿಮ್ಮವ್ರು, ನೀವು ನಮ್ಮವ್ರು.
ನಮ್ಮವರು.